ಇವತ್ತು ಪುನೀತ್ ರಾಜ್ಕುಮಾರ್ ಅವರ ನಾಲ್ಕನೇ ವರ್ಷದ ಪುಣ್ಯ ಸ್ಮರಣೆ. ರಾಜರತ್ನನ ಪುಣ್ಯ ಸ್ಮರಣೆಗೆ ಕಂಠೀರವ ಸ್ಟುಡಿಯೋಗೆ ಅಭಿಮಾನಿಗಳ ದಂಡೆ ಹರಿದು ಬರ್ತಾ ಇದೆ. ಪುನೀತ್ ಸಮಾಧಿಗೆ ಗುಲಾಬಿ ಹೂಗಳಿಂದ ಅಲಂಕಾರ ಮಾಡಲಾಗಿದೆ. ಕೆಲವೇ ಕ್ಷಣಗಳಲ್ಲಿ ರಾಜ್ಕುಮಾರ್ ಕುಟುಂಬಸ್ಥರಿಂದ ಪೂಜೆ ಆಗತ್ತೆ. ಅಶ್ವಿನಿ ಪುನೀತ್ ರಾಜ್ಕುಮಾರ್, ರಾಘಣ್ಣ ದಂಪತಿ ಸೇರಿ ದೊಡ್ಡಮನೆಯ ಕುಟುಂಬದಿಂದ ಒಂಬತ್ತು ಮೂವತ್ತಕ್ಕೆ ಅಪ್ಪು ಸಮಾಧಿಗೆ ಪೂಜೆ ಮಾಡಲಾಗತ್ತೆ. ಸ್ಮರಣೆಯಲ್ಲಿ ಚಿತ್ರರಂಗದ ತಾರೆಯರು, ಅಪ್ಪು ಆಪ್ತರು ಭಾಗಿಯಾಗ್ತಾರೆ. ಅದರ ಜೊತೆಗೆ ಇವತ್ತು ಇಡೀ ದಿನ ಅನ್ನದಾನ ಇರುತ್ತೆ, ರಕ್ತದಾನ ಹಾಗೂ ನೇತ್ರದಾನ ಶಿಬಿರ ಆಯೋಜನೆ ಕೂಡ ಮಾಡಲಾಗತ್ತೆ. ಮೂಲೆ ಮೂಲೆಗಳಿಂದಲೂ ಕೂಡ ಅಭಿಮಾನಿಗಳು ಇವತ್ತು ಬೆಂಗಳೂರಿಗೆ ಬಂದಿರ್ತಾರೆ. ಅಂದರೆ ಪುನೀತ್ ಅವರ ಸಮಾಧಿಯನ್ನು ನೋಡೋದಕ್ಕೆ ಬೆಂಗಳೂರಿನ ಕಂಠೀರವ ಸ್ಟುಡಿಯೋಗೆ ಕರ್ನಾಟಕ ರತ್ನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ನಾಲ್ಕನೇ ಪುಣ್ಯ ಸ್ಮರಣೆ ಇರುವಂಥ ಹಿನ್ನೆಲೆಯಲ್ಲಿ ಕಂಠೀರವ ಸ್ಟುಡಿಯೋದಲ್ಲಿ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ನಗುಮುಖದ ಅರಸ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ನಮ್ಮ ನಗಲಿ ಇಂದಿಗೆ ನಾಲ್ಕು ವರ್ಷ. ಸೊ ಪುನೀತ್ ಸಮಾಧಿಗೆ ಬಣ್ಣ ಬಣ್ಣದ ಗುಲಾಬಿ ಹೂವಿನ ಅಲಂಕಾರ ಮಾಡಲಾಗಿದೆ. ದೊಡ್ಡಮನೆ ಕುಟುಂಬ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪುನೀತ್ ಸಮಾಧಿಗೆ ಪೂಜೆಯನ್ನು ನೆರವೇರಿಸಲಿದ್ದು, ಇಷ್ಟದ ಖಾದ್ಯಗಳನ್ನಿಟ್ಟು ಪೂಜೆಯನ್ನು ಮಾಡ್ತಾರೆ. ಅಪ್ಪು ಅಭಿಮಾನಿಗಳು ಕಂಠೀರವ ಸ್ಟುಡಿಯೋ ಬಳಿ ಬಂದು ಇವತ್ತು ಇಡೀ ದಿನ ಅನ್ನ ಸಂತರ್ಪಣೆ, ಅದರ ಜೊತೆಗೆ ನೇತ್ರದಾನ ಇರುತ್ತೆ, ರಕ್ತದಾನ ಶಿಬಿರಗಳ ಆಯೋಜನೆ ಮಾಡಿಕೊಂಡಿದ್ದಾರೆ. ರಾಜ್ಯದ ಮೂಲೆ ಮೂಲೆಗಳಿಂದ ಅಭಿಮಾನಿಗಳು ಆಗಮಿಸಿ ಅಪ್ಪುಗೆ ನಮನ ಸಲ್ಲಿಸಲಿದ್ದಾರೆ. ಅಲ್ಲದೆ ರಾಜ್ಯದಾದ್ಯಂತ ಅವರ ಅಭಿಮಾನಿಗಳು ತಾವಿರುವಂತಹ ಸ್ಥಳದಿಂದಲೇ ಅಪ್ಪುಗೆ ನಮನವನ್ನು ಸಲ್ಲಿಸುತ್ತಿದ್ದಾರೆ. ಅಪ್ಪು ನಮ್ಮೊಂದಿಗೆ ದೈಹಿಕವಾಗಿ ಇಲ್ಲದೆ ಇರಬಹುದು, ಆದರೆ ಅವರ ಸಾಧನೆಗಳು, ಅವರ ಮಾರ್ಗದರ್ಶನಗಳು, ಅವರ ಸಮಾಜ ಸೇವೆಗಳು ಯಾವಾಗಲೂ ಕೂಡ ಜೀವಂತವಾಗಿರುತ್ತೆ. ಅವರು ಕೊಟ್ಟಿರುವಂಥ ಸಿನಿಮಾಗಳು ನಮ್ಮ ನಗಲಿ ಇಂದಿಗೆ ನಾಲ್ಕು ವರ್ಷ. ಇವತ್ತು ಕುಟುಂಬಸ್ಥರಿಂದ ವಿಶೇಷವಾಗಿರುವಂಥ ಪೂಜೆ ಮಾಡಲಾಗತ್ತೆ. ಅಶ್ವಿನಿ ಪುನೀತ್ ರಾಜ್ಕುಮಾರ್ ಮತ್ತು ರಾಘಣ್ಣ ಅವರ ದಂಪತಿ ಸೇರಿ ಬೆಳಗ್ಗೆ ಒಂಬತ್ತುವರೆ ಹತ್ತು ಗಂಟೆಗೆ ಬರ್ತಾರೆ. ಸಮಾಧಿಗೆ ಬಂದು ಖಾದ್ಯಗಳನ್ನಿಟ್ಟು ಪೂಜೆ ಮಾಡಲಾಗತ್ತೆ. ಅಭಿಮಾನಿಗಳ ದಂಡೆ ಹರಿದು ಬರ್ತಾ ಇರುವಂಥದ್ದು. ಸಹಜವಾಗಿ ಪುನೀತ್ ರಾಜ್ಕುಮಾರ್ ಅಂತ ಹೇಳಿದ್ರೆ ಅವರ ಸಮಾಜ ಸೇವೆ ನೆನಪಿಗೆ ಬರುತ್ತೆ, ಅವರ ಸಿನಿಮಾಗಳು ನೆನಪಿಗೆ ಬರುತ್ತೆ, ಅವರ ಸಿಂಪ್ಲಿಸಿಟಿ ನೆನಪಿಗೆ ಬರುತ್ತೆ. ನಾಲ್ಕು ವರ್ಷ ಆದರೂ ಕೂಡ ನಮ್ಮ ಜೊತೆಲೇ ಇರ್ತಾರೆ. ಯಾಕೆಂದರೆ ಅವರ ಸಿನಿಮಾಗಳನ್ನು ಈಗಲೂ ಕೂಡ ಜನ ನೋಡ್ತಾನೆ ಇರ್ತಾರೆ. ಇಡೀ ಫ್ಯಾಮ್ಲಿ ಕೂತ್ಕೊಂಡು ನೋಡುವಂಥ ಸಿನಿಮಾಗಳನ್ನು ಕೊಟ್ಟಿದ್ದಾರೆ, ಸಾಕಷ್ಟು ಸಮಾಜ ಸೇವೆಯನ್ನು ಮಾಡಿದ್ದಾರೆ. ಯಾರಿಗೂ ಗೊತ್ತಿರಲಿಲ್ಲ ಪುನೀತ್ ರಾಜ್ಕುಮಾರ್ ಕಡೆಯಿಂದ ಈ ರೀತಿಯ ಸಮಾಜ ಸೇವೆ ಇರುತ್ತೆ, ಈ ರೀತಿಯ ಸಹಕಾರಿ ಇರುತ್ತೆ ಅಂಥೇಳಿ. ಎಷ್ಟು ಜನರಿಗೆ ಹೆಲ್ಪ್ ಮಾಡಿದ್ದಾರೆ ಅಂತ ಲೆಕ್ಕನೇ ಇಲ್ಲ. ಇವತ್ತು ದೇವರಾಗಿದ್ದಾರೆ. ಆ ದೇವರ ಪುಣ್ಯಸ್ಮರಣೆ ಸೊ ಹಂಗಾಗಿ ಇವತ್ತು ರಾಜ್ಯದ ಮೂಲೆ ಮೂಲೆಯಿಂದಲೂ ಕೂಡ ಅಭಿಮಾನಿಗಳು ಬರ್ತಾರೆ. ಬಂದು ಕಂಠೀರವ ಸ್ಟುಡಿಯೋದಲ್ಲಿ ಇವತ್ತು ಹಬ್ಬ ಇರುತ್ತೆ, ಜಾತ್ರೆಯ ಹಬ್ಬ ಇರುತ್ತೆ. ಬೆಳಗ್ಗೆಯಿಂದ ಇಡೀ ದಿನ ಅಲ್ಲಿ ಬೇರೆ ಬೇರೆ ಸಾಮಾಜಿಕ ಕಾರ್ಯಕ್ರಮಗಳು ನಡೆಯುತ್ತೆ. ಬರುವಂಥ ಅಭಿಮಾನಿಗಳಿಗೆ ಅಥವಾ ಅಲ್ಲಿ ಯಾರೆಲ್ಲ ಬರ್ತಾರೆ ಅವರೆಲ್ಲರಿಗೂ ಕೂಡ ರಕ್ತದಾನ, ಆಮೇಲೆ ಅನ್ನ ಸಂತರ್ಪಣೆ ಇರುತ್ತೆ. ಎಲ್ಲರೂ ಬಂದು ರಕ್ತದಾನ ಮಾಡ್ತಾರೆ ಸ್ವ ಇಚ್ಛೆಯಿಂದಾಗಿ. ಅವರು ಸ್ವ ಇಚ್ಛೆಯಿಂದಾಗಿ ರಕ್ತದಾನ ಶಿಬಿರ ಆಗಿರ್ಬೋದು, ಅನ್ನ ಸಂತರ್ಪಣೆ ಇರುತ್ತೆ. ಬರುವಂಥ ಅಭಿಮಾನಿಗಳಿಗೆ ಈ ರೀತಿ ಅನ್ನ ಸಂತರ್ಪಣೆ ಮಾಡಲಾಗತ್ತೆ, ಎಲ್ಲವೂ ಕೂಡ ಇರುತ್ತೆ ಇವತ್ತು ಇಡೀ ದಿನ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಯಶೋಧ ಪೂಜಾರಿ, ನೇರ ಸಂಪರ್ಕದಲ್ಲಿದ್ದಾರೆ. ಯಶೋಧ, ಇವತ್ತು ಪುನೀತ್ ರಾಜ್ಕುಮಾರ್ ನಮ್ಮ ನಗಲಿ ನಾಲ್ಕು ವರ್ಷ ಆಗ್ತಾ ಇದೆ. ಅವರ ಸಾಮಾಜಿಕ ಕಾರ್ಯಗಳು ಯಾವಾಗಲೂ ಕೂಡ ನಮ್ಮ ಜೊತೆಲೇ ಇರುತ್ತೆ, ಯಾವಾಗಲೂ ಕೂಡ ನೆನಪಲ್ಲಿ ಇರುತ್ತೆ. ಇವತ್ತು ಎಲ್ಲಿಂದ ಅಭಿಮಾನಿಗಳು ಬರ್ತಿದ್ದಾರೆ, ಯಾವ ರೀತಿಯಾಗಿ ಸಿದ್ಧತೆ ನಡೀತಾ ಇದೆ? ಸಿದ್ಧತೆ ನಡೀತಾ ಇದೆ.
ಎಸ್ ಹೇಮಕುಮಾರ್, ಸದ್ಯ ನಾನು ಅಪ್ಪು ಸರ್ ಅವರ ಪುಣ್ಯ ಭೂಮಿಯಲ್ಲಿ ಇದ್ದೀನಿ. ಗಮನಿಸಬಹುದು, ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ನಿನ್ನೆ ಮಧ್ಯರಾತ್ರಿಯಿಂದಲೇ ಬಂದು ಅಪ್ಪು ಸರ್ ಅವರ ದರ್ಶನ ಪಡಿಬೇಕು ಅಂತ ಹೇಳಿ ಸರತಿ ಸಾಲಿನಲ್ಲಿ ನಿಂತು ದೂರದ ಊರುಗಳಿಂದ, ಶಿವಮೊಗ್ಗ ಆಗಿರ್ಬೋದು, ದಾವಣಗೆರೆ ಆಗಿರ್ಬೋದು, ಉತ್ತರ ಕರ್ನಾಟಕ ಭಾಗದಿಂದ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬಂದಿದ್ದಾರೆ. ಬರುವಂತ ಸಂದರ್ಭದಲ್ಲಿ ಅಪ್ಪು ಸರ್ಗೆ ಇಷ್ಟ ಆಗುವಂತಹ ಉತ್ತರ ಕರ್ನಾಟಕ ಭಾಗದ ಅಭಿಮಾನಿಗಳು ಅಪ್ಪು ಸರ್ಗೆ ಇಷ್ಟ ಆಗುವಂತಹ ಜೋಳದ ರೊಟ್ಟಿ ಆಗಿರ್ಬೋದು, ಹೋಳಿಗೆ ಆಗಿರ್ಬೋದು, ಇಂತಹ ಹಲವು ವಸ್ತುಗಳನ್ನ ತಂದು ಅವರಿಗೆ ಈ ಪೂಜೆ ಸಲ್ಲಿಸಬೇಕು ಅಂತ ಹೇಳಿ ಸರತಿ ಸಾಲಿನಲ್ಲಿ ನಿಂತು ಕಾಯ್ತಾ ಇದ್ದಾರೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಅಪ್ಪು ಸರ್ ಅವರ ಪ್ರೀತಿಯ ಪತ್ನಿ ಅಶ್ವಿನಿ ಮೇಡಮ್ ಬರ್ತಾರೆ, ಮಕ್ಕಳು ಆಗಿರ್ಬೋದು, ಇವರೆಲ್ಲರೂ ಕೂಡ ಕುಟುಂಬಸ್ಥರು ಬಂದು ಅಪ್ಪು ಸರ್ಗೆ ವಿಶೇಷ ಪೂಜೆಯನ್ನ ಸಲ್ಲಿಸೋದ್ರ ಮೂಲಕ ಅಪ್ಪು ಸರ್ ಅವರು ಇಷ್ಟಪಡ್ತಾ ಇದ್ದಂತಹ ತಿಂಡಿ ತಿನಿಸುಗಳನ್ನು ಕೂಡ ಅಪ್ಪು ಸರ್ ಅವರಿಗೆ ಅರ್ಪಿಸುವ ಕಾರ್ಯಕ್ರಮವನ್ನು ಇನ್ನು ಕೆಲವೇ ಹೊತ್ತಿನಲ್ಲಿ ಮಾಡ್ತಾರೆ. ಇದರ ಜೊತೆಗೆ ಅಪ್ಪು ಸರ್ ಅವರ ಹುಟ್ಟುಹಬ್ಬ ಆಗಲಿ ಅಥವಾ ಅವರ ಪುಣ್ಯಸ್ಮರಣೆ ಆಗಲಿ ಅಥವಾ ಈ ತರ ಯಾವುದೇ ದಿನಗಳಾದ್ರೂ ಕೂಡ ಅಪ್ಪು ಸರ್ ಅವರಿಗೆ ಒಂದು ವಿಶೇಷ ಪೂಜೆ ಪ್ರತಿದಿನ, ಪ್ರತಿ ಕ್ಷಣ, ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ನಡೆಯುತ್ತೆ. ಪ್ರತಿಯೊಬ್ಬರ ಮನದಲ್ಲಿ ನೆಲೆ ನೆಲೆಸಿದಂತಹ ಏಕೈಕ ವ್ಯಕ್ತಿ ಅಂತ ಬಂದ್ರೆ ಅದು ಪುನೀತ್ ರಾಜ್ಕುಮಾರ್ ಅವರಂತಾನೆ ಹೇಳ್ಬೋದು. ಅಪ್ಪು ಅವರು ಶಾಶ್ವತವಾಗಿ ಅಭಿಮಾನಿಗಳಿಗೆ ಆ, ಹತ್ರವಾಗಬೇಕು ಅಂತ ಹೇಳಿ ಇದೀಗ ಅಶ್ವಿನಿ ಮೇಡಮ್ ಅವರು ಕೂಡ ಒಂದು ವಿಶೇಷ ಕಾರ್ಯಕ್ರಮವನ್ನ ಕೂಡ ಹಮ್ಮಿಕೊಂಡಿದ್ದಾರೆ. ಏನಪ್ಪಾ ಅಂತ ಹೇಳಿದ್ರೆ, ಅಪ್ಪು ಅವರ ಒಂದು ಆಪ್ ಅನ್ನ ಬಿಡುಗಡೆ ಮಾಡೋದ್ರ ಮೂಲಕ ನಿರಂತರವಾಗಿ ಅವರು ಅಪ್ಪು ಅವ್ರ ಜೊತೆ ನೇರ ಸಂಪರ್ಕ ಇರಬೇಕು ಅಭಿಮಾನಿಗಳು ಅನ್ನೋ ಉದ್ದೇಶದಿಂದ ಒಂದು ಆಪ್ ಕೂಡ ಬಿಡುಗಡೆ ಆಗಿದೆ. ಇದರ ಬೆನ್ನಲ್ಲೇ ಗಂಧದ ಗುಡಿ ಸಿನಿಮಾ ರಿಲೀಸ್ ಆಗಿ ಕೂಡ ಇವತ್ತಿಗೆ ಮೂರು ವರ್ಷ ಕಳೆದಿದೆ. ಈ ಹಿನ್ನೆಲೆಯಲ್ಲಿ ಅಮಿತಾಬ್ ಬಚ್ಚನ್ ಆಗಿರ್ಬೋದು, ಭಾರತೀಯ ಚಿತ್ರರಂಗದ ಗಣ್ಯರು ಪ್ರತಿಯೊಬ್ಬರು ಕೂಡ ಅಪ್ಪು ಸರ್ ಅವರ ಸ್ಮರಣೆ ಮಾಡಿದ್ದಾರೆ, ಅಪ್ಪು ಸರ್ ಅವರ ಗುಣಗಾನವನ್ನ ಮಾಡಿದ್ದಾರೆ. ಅಂತಹ ಅದ್ಭುತ ವ್ಯಕ್ತಿ ಮತ್ತೆ ಹುಟ್ಟು ಬರೋದಕ್ಕೆ ಸಾಧ್ಯನಾ, ಮತ್ತೆ ಹುಟ್ಟು ಬರಬೇಕು ಅಂತ ಹೇಳಿ ದೇವರಲ್ಲಿ ಕೇಳ್ಕೋತೀನಿ ಅಂತ ಹೇಳಿ ಸಾಕಷ್ಟು ಸಂಖ್ಯೆಯಲ್ಲಿ ಆ ಭಾರತೀಯ ಚಿತ್ರರಂಗದ ಗಣ್ಯರು ಕೂಡ ಹೇಳ್ಕೊಂಡಿರುವಂತದ್ದು. ಅಭಿಮಾ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಮ- ಕುಟುಂಬಸ್ಥರು ಬರ್ತಾರೆ, ಶಿವಣ್ಣ ಕೂಡ ಬರುವಂತ ಸಾಧ್ಯತೆ ಇದೆ. ಆ, ಇಲ್ಲಿ ಅಭಿಮಾನಿಗಳಿದ್ದಾರೆ, ಅವ್ರನ್ನ ಮಾತನಾಡಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಏನ್ ಹೇಳ್ತಾರೆ ಅಂತ ಕೇಳೋಣ. ಮೇಡಮ್, ಎಲ್ಲಿಂದ ಬಂದಿದ್ದೀರಾ?
ನಾವು ರಾಜ್ಕುಮಾರ್ ಇಲ್ಲೇ.
ಇಲ್ಲಿಂದಲೇ ಬಂದಿದ್ದೀರಾ ಸರ್, ಏನ್ ಹೇಳ್ತೀರಾ?
ಸರ್ ಮೇಡಮ್, ನಾವು ನೋಡ್ಬೇಕಂತ ಕಷ್ಟಪಟ್ಟು ನೈಟ್ ಎಲ್ಲ ಕೆಲಸ ಮಾಡ್ತೀವಿ. ಅಪ್ಪಗೋಸ್ಕರ ಇವತ್ತು ಇದಾಯ್ತಲ್ಲ, ಹಾಸ್ಪಿಟ್ಲಿಂದ ಇಲ್ಲಿಗೆ ಡೈರೆಕ್ಟಾಗಿ ಬಂದೀವಿ ಮೇಡಮ್.
ಏನಾಗಿತ್ತು ಸರ್ ನಿಮ್ಗೆ?
ಏನಿಲ್ಲ, ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತೀವಿ. ಅಪ್ಪು ಅಂದರೆ ನಮ್ಗೆ ದೇವರು, ಮನೆ ದೇವ್ರು ಇದ್ದಂಗೆ. ದೇವ್ರಿಗೆ ಒಂದು ಕೈ ಮುಗಿತೀವಲ್ಲ ಮೇಡಮ್, ಇವ್ರಿಗೆ ಕೈ ಮುಗಿತೀವಿ ನಾವು.
ಓಕೆ, ಇಲ್ಲಿ ಗಮನಿಸಬಹುದು ಏನ್ ಹೇಳ್ತಿದ್ದಾರೆ ಅಂದ್ರೆ, ದೇವ್ರ ಕೈ ಮುಗೀತು ಇಲ್ವೋ, ಆದ್ರೆ ಅಪ್ಪು ಸರ್ ಅವ್ರಿಗೆ ನಾವು ಕೈ ಮುಗಿತೀವಿ, ನಮ್ಮ ಮನೆಯ ದೇವರು ಅಪ್ಪು ಅಂತ ಹೇಳಿ ಆ, ಎಲ್ಲ ಅಭಿಮಾನಿಗಳು ಹೇಳ್ಕೊಳ್ತಾ ಇರುವಂತದ್ದು. ಸ್ಕೂಲ್ ಮಕ್ಕಳು ಕೂಡ ಬಂದಿದ್ದಾರೆ. ಸರ್, ಎಲ್ಲಿಂದ ಬಂದಿದ್ದೀರಾ?
ಮೇಡಮ್, ನಮ್ಮದು ಪ್ರಾಪರ್ ಬಂದುಬಿಟ್ಟು ಬಳ್ಳಾರಿ ಮೇಡಮ್.
ಹ್ಮ್
ಇಲ್ಲಿ ಬೆಂಗಳೂರಿನಲ್ಲಿ ವರ್ಕ್ ಮಾಡ್ತಿದ್ದೀವಿ.
ಹ್ಮ್
ಸತತ ಎರಡು ವರ್ಷದಿಂದ ಬರ್ತಿದ್ದೀವಿ ಮೇಡಮ್.
ಓಕೆ, ಯಾಕೆ ಅಪ್ಪು ಸರ್ ಅಂದ್ರೆ ಯಾಕೆ ಇಷ್ಟ ನಿಮ್ಗೆ?
ನಮ್ಗೆ ಅಪ್ಪು ಸರಿಂದ ಚಿಕ್ಕವರಿರುವಾಗಿದ್ದ ಭಾಳ ಅಭಿಮಾನ ಮೇಡಮ್ ನಾವು. ಹಾಗಾಗಿ ನಾವು ಬರ್ತಿದ್ದೀವಿ ಮೇಡಮ್.
ಓಕೆ ಸರಿ.
ಮೇಡಮ್ ಹೇಳಿ. ನಾವು ಮೈಸೂರಿಂದ ಬಂದಿರೋದು. ಅಪ್ಪು ಸರ್ ಅಂದರೆ ಪ್ರಾಣ. ನಾವಿರೋವರೆಗೂ ಅವ್ರನ್ನ ಅವ್ರ ಬ ಅವ್ರ ನೆನಪಲ್ಲೇ ಬದುಕ್ತೀವಿ ಮೇಡಮ್.
ಸರಿ, ಮೈಸೂರಿಂದ.
ಮೈಸೂರಿಂದ ಬಂದಿರೋದು ಮೇಡಮ್. ಮೈಸೂರಿಂದ ಬಂದಿರೋದು.
ಏ ಹೇಳಿ.
ಅಪ್ಪನ ನೋಡೋಕಂತ ಬಂದಿರೋದು ಅಲ್ಲಿಂದ. ಅವ್ರನ್ನ ಇವತ್ತು ಅವ್ರನ್ನ ಕಳ್ಕೊಂಡು ಬಂದಾಗ ಅಷ್ಟೆ.
ಓಕೆ,
ನಾವು ಮೈಸೂರಿಂದ ಬಂದಿದ್ದೀವಿ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಂದರೆ ತುಂಬ ಪ್ರಾಣ. ಅವರಂದರೆ ತುಂಬ ಪ್ರಾಣ ನಮಗೆ. ಪುನೀತ್ ರಾಜ್ಕುಮಾರ್ ಅಂದರೆ ಅವ್ರ ಥರ ಯಾರೂ ಬರೋಕ್ಕಾಗಲ್ಲ, ಯಾ ನನ್ನ ಮಗನೂ ಬರೋಕ್ಕಾಗಲ್ಲ. ಹೇಳ್ತಾರೆ ಅವ್ರು ಇವ್ರು ಇವರು ಅಂತ ಬಾಸು, ಯಾವ ಬಾಸು ಇಲ್ಲ. ಪುನೀತ್ ರಾಜ್ಕುಮಾರ್ ಯಾರೂ ಇಲ್ಲ ಸರ್, ಯಾರೂ ಇಲ್ಲಮ್ಮ, ಯಾರೂ ಇಲ್ಲ. ನಮ್ಮ ಪುನೀತ್ ರಾಜ್ಕುಮಾರ್ ಸರ್ ಯಾರೂ ಇಲ್ಲ.
ಎಸ್, ಗಮನಿಸಬಹುದು, ಇದೆಲ್ಲವೂ ಅಭಿಮಾನಿಗಳ ಮಾತು. ಈ ಅಭಿಮಾನ ನಾವು ಎಲ್ಲೂ ನೋಡೋದಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಸುತ್ತೆ. ಕೇವಲ ಅದು ಅಪ್ಪು ಸರ್ ಅವ್ರ ಮೇಲೆ ಅಭಿಮಾನಿಗಳು ಇಟ್ಟಿರುವಂತಹ ಪ್ರೀತಿ ಅಂತಾನೆ ಹೇಳ್ಬೋದು. ಏನೇ ಆದ್ರೂ ಕೂಡ ಆ, ಅಪ್ಪು ಸರ್ ಅವರ ಹೆಸರಂತೂ ಶಾಶ್ವತವಾಗಿರುತ್ತೆ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್ ಅಂತಾನೆ ಹೇಳ್ಬೋದು. Hemkumar.
Yes, okay, thank you Yashoda ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.